ಮೈಸೂರಲ್ಲಿ ಸಮಾವೇಶವನ್ನ ಮಾಡಿ ಟಕ್ಕರ್ ಕೊಡಬೇಕು ಅನ್ನೋದು ಸಿದ್ದರಾಮಯ್ಯನವರ ಪ್ಲಾನ್. ಆದ್ರೆ ಇಲ್ಲಿ ಟಾರ್ಗೆಟ್ ಆಗಿದ್ಯಾರು? ಕಾಂಗ್ರೆಸ್ನ ಸಮಾವೇಶಕ್ಕೆ ಮಾಜಿ ಪ್ರಧಾನಿ ಕುಟುಂಬವೇ ಟಾರ್ಗೆಟ್ ಆಯ್ತಾ? ಇಂಥದ್ದೊಂದು ಅನುಮಾನ ಮೂಡುತ್ತೆ. ಅದಕ್ಕೆ ಒಂದಿಷ್ಟು ಪ್ರತ್ಯಕ್ಷವಾದಂತಹ ಸಾಕ್ಷಿಗಳು ಕೂಡ ಸಿಕ್ಕಿದೆ. ಆ ಬಗ್ಗೆ ಡೀಟೇಲ್ಸ್ ಕೊಡ್ತೀವಿ. ದೇವೇಗೌಡರ ಕುಟುಂಬವನ್ನೇ ಗುರಿಯಾಗಿಸಿ ಜನಾಂದೋಲನ ಸಮಾವೇಶ ನಡೀತಾ ಇದೆ ಮೈಸೂರಲ್ಲಿ. ದೇವೇಗೌಡರ ಕುಟುಂಬ ಮೂಡಾ ಸೈಟ್ ಪಡೆದ ಬಗ್ಗೆ ಫ್ಲೆಕ್ಸ್ಗಳನ್ನು ಹಾಕಿದೆ ಕಾಂಗ್ರೆಸ್. ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬಸ್ಥರು ಸೈಟ್ ಪಡೆದ ಬಗ್ಗೆ ಫ್ಲೆಕ್ಸ್ಗಳನ್ನು ಹಾಕಲಾಗಿದೆ. ದೇವೇಗೌಡರ ಕುಟುಂಬದ ಭೂ ಕಬಳಿಕೆಯ ಪಕ್ಷಿ ನೋಟ, ಅದರ ಹೆಸರಲ್ಲಿ ಫ್ಲೆಕ್ಸ್ಗಳನ್ನ ಅಳವಡಿಸಲಾಗಿದೆ. ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ ಮೈಸೂರಿನಾದ್ಯಂತ. ಮೈಸೂರಿನ ಹಲವು ಸರ್ಕಲ್ಗಳಲ್ಲಿ ಕಾಂಗ್ರೆಸ್ನಿಂದ ಈ ರೀತಿಯಾದಂತಹ ಫ್ಲೆಕ್ಸ್ಗಳನ್ನ ಅಳವಡಿಕೆ ಮಾಡಲಾಗಿದೆ. 2023 ಫೆಬ್ರವರಿ ತಿಂಗಳಲ್ಲಿ ಬಿಜೆಪಿ ಒಂದು ಜಾಹೀರಾತನ್ನ ನೀಡಿತ್ತು. ಆ ಜಾಹೀರಾತನ್ನ ಬಳಸಿಕೊಂಡಂತಹ ಕಾಂಗ್ರೆಸ್ ಕುಮಾರಸ್ವಾಮಿಗೆ ಮೂಡಾದಿಂದ ಕೊಟ್ಟಿರುವಂತಹ ಸೈಟ್ ಬಗ್ಗೆ ಈ ಫ್ಲೆಕ್ಸ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಡಿ ನೋಟಿಫಿಕೇಶನ್ ವಿವರಗಳನ್ನು ಕೂಡ ಉಲ್ಲೇಖಿಸಿ ಒಂದಿಷ್ಟು ವರದಿಗಳನ್ನ ಕೊಟ್ಟು, ವಿವರಗಳನ್ನ ಕೊಟ್ಟು ಫ್ಲೆಕ್ಸ್ ಅನ್ನ ಅಳವಡಿಸಿ ನೇರವಾಗಿ ಜೆಡಿಎಸ್ ಅನ್ನ ಟಾರ್ಗೆಟ್ ಮಾಡ್ತಾ ದೇವೇಗೌಡರ ಕುಟುಂಬವನ್ನ ಟಾರ್ಗೆಟ್ ಮಾಡ್ದಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ಭಾಗದಲ್ಲಿ ಜೆಡಿಎಸ್ ಬಿಜೆಪಿಗಿಂತ ಹೆಚ್ಚಿನ ಭದ್ರವಾಗಿದೆ, ಹೆಚ್ಚಿನ ರೀತಿಯಾಗಿ ಭದ್ರವಾಗಿದೆ ರಾಜಕೀಯವಾಗಿ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಮೇನ್ ಟಾರ್ಗೆಟ್ ಜೆಡಿಎಸ್ ಆಯ್ತಾ ಅನ್ನುವಂತ ಅನುಮಾನ ಮೂಡ್ತಾ ಇದೆ.
ಎಸ್, ನಾವು ಗಮನಿಸ್ತಾ ಇದೀವಿ ಸ್ಕ್ರೀನ್ ಮೇಲೆ ಏನ್ ಫ್ಲೆಕ್ಸ್ ಗಳನ್ನ ಹಾಕಿದ್ದಾರೆ ಅಂತ ಅನ್ನೋದನ್ನ. ಈ ಫ್ಲೆಕ್ಸ್ಗಳು ಅದನ್ನೇ ಸ್ಪಷ್ಟಪಡಿಸ್ತಾ ಇದೆ. ಇಲ್ಲಿ ಮಾಜಿ ಪ್ರಧಾನಿಗಳ ಕುಟುಂಬವೇ ಟಾರ್ಗೆಟ್ ಆಗಿದೆಯಾ ಅನ್ನೋದು. ಮೂಡ ಹಗರಣದ ವಿರುದ್ಧ ವಿಪಕ್ಷಗಳು ಅಸ್ತ್ರವಾಗಿ ಪ್ರಯೋಗಿಸಿ ಪಾದಯಾತ್ರೆ ಮಾಡ್ತಾ ಇವೆ, ಬಿಜೆಪಿ ಜೆಡಿಎಸ್ ಜಂಟಿಯಾಗಿ. ಅಲ್ಲಿ ಹೆಚ್ಚಾಗಿ ಕುಮಾರಸ್ವಾಮಿ ಅವರೇ ಗುಡುಕ್ತಾ ಇದ್ದಾರೆ. ಕುಮಾರಸ್ವಾಮಿ ವರ್ಸಸ್ ಡಿಕೆಶಿ ಅನ್ನುವಂತಹ ಟಾಕ್ ವಾರ್ಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಇಲ್ಲಿ ಸಿಎಂ ಸಿದ್ದರಾಮಯ್ಯ ತಮ್ಮ ಶಕ್ತಿ ಪ್ರದರ್ಶನಕ್ಕಾಗಿ ಈ ಜನಾಂದೋಲನ ಆಯೋಜಿಸಿರುವಂತಹ ಸಂದರ್ಭದಲ್ಲಿ ಇಲ್ಲಿ ಟಾರ್ಗೆಟ್ ಆಗ್ತಾ ಇರೋದು ಯಾರು? ದೇವೇಗೌಡರ ಕುಟುಂಬ. ಆ ಫ್ಲೆಕ್ಸ್ಗಳು ಅದನ್ನ, ಆ ಕಥೆಯನ್ನ ಹೇಳ್ತಾ ಇದೆ.
ಮೂಡ ಹಗರಣ ವಿಚಾರದಲ್ಲಿ ಮೈತ್ರಿ ಪಡೆಗಳನ್ನು ಎದುರಿಸಿ ಜನಾಂದೋಲನ ಸಭೆಯನ್ನ ಸಮಾವೇಶವನ್ನ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ನ ಮುಖ್ಯ ಟಾರ್ಗೆಟ್ ಆಗಿರ್ತಕ್ಕಂಥದ್ದು ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬ. ಹಾಗಾಗಿಯೇ ಕೂಡ ಈಗ ಏನ್ ಸಮಾವೇಶ ನಡೀತಕ್ಕಂತಹ ಸ್ಥಳಗಳನ್ನು ಸೇರಿದಂತೆ ನಗರದ ವಿವಿಧ ಕಡೆಗಳಲ್ಲಿ ಮೂಡ ಸಂಸ್ಥೆಯಿಂದಾಗಿ ಏನು ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದವರು ಪಡೆದಿರ್ತಕ್ಕಂಥ ಸೈಟ್ಗಳ ವಿಚಾರಗಳೇನಿವೆ ಅವುಗಳನ್ನ ಒಳಗೊಂಡಂತಹ ಮಾಹಿತಿಗಳನ್ನ ಒಳಗೊಂಡಂತಹ ಫ್ಲೆಕ್ಸ್ಗಳನ್ನ ಈಗ ಹಾಕಿರ್ತಕ್ಕಂಥದ್ದು ನೀವೀಗ ಗಮನಿಸಬಹುದು. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಿಂದ ಮೈದಾನದಲ್ಲಿ ಸಮಾವೇಶ ನಡೆಯುವಂತಹ ಸ್ಥಳ ಏನಿದೆ, ಸ್ಥಳದ ಮುಂಭಾಗದಲ್ಲೇ ಕೂಡ ಈ ಒಂದು ಫ್ಲೆಕ್ಸ್ ಅನ್ನ, ಬೃಹತ್ತಾದ ಫ್ಲೆಕ್ಸ್ ಅನ್ನ ಜಾಹೀರಾತು ಹೆಸರಿನಲ್ಲಿ ಹಾಕಿರ್ತಕ್ಕಂಥದ್ದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಬಹಳ ಮುಖ್ಯವಾಗಿ 2023 ಫೆಬ್ರವರಿ ತಿಂಗಳಿನಲ್ಲಿ ಬಿಜೆಪಿ ನೀಡಿರುವಂತ ಜಾಹೀರಾತು ಇದು ಅನ್ನುವಂತ ವಿಚಾರವನ್ನ ಮುಂದಿಟ್ಕೊಂಡು ಅದನ್ನ ಇಲ್ಲಿ ಹಾಕಲಾಗಿದೆ. ಇದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದವರ ಭೂ ಕಬಳಿಕೆಯ ಪಕ್ಷಿ ನೋಟ ಅಂತೇಳಿ ಮೂಡಾದಿಂದ ದೇವೇಗೌಡರ ಕುಟುಂಬದವರು ಯಾವೆಲ್ಲ ಸೈಟ್ಗಳನ್ನ ಪಡೆದಿದ್ದಾರೆ, ಅವು ಎಷ್ಟು ಅಳತೆಯ ಸೈಟ್ಗಳು ಅನ್ನುವಂಥ ದೊಡ್ಡ ಜಾಹೀರಾತನ್ನ ಇಲ್ಲಿ ಹಾಕಿರ್ತಕ್ಕಂಥದ್ದನ್ನ ಗಮನಿಸ್ಬೋದು. ಇದನ್ನ ನಾವು ನೋಡೋದೇ ಹೋಗದೆ ಆದ್ರೆ ಏನೀಗ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಹರಿಹಾಯ್ತಾ ಇರ್ತಕ್ಕಂಥ ಕುಮಾರಸ್ವಾಮಿ ಅವರು ಏನಿದ್ದಾರೆ, ಅವರು ಮತ್ತೆ ಅವರ ಕುಟುಂಬಸ್ಥರೇನಿದ್ದಾರೆ, ದೇವೇಗೌಡರ ಕುಟುಂಬಸ್ಥರೇನಿದ್ದಾರೆ, ಅವರು ಮೂಡಾಯಿಂದ ಸಾಕಷ್ಟು ಸೈಟ್ಗಳನ್ನ ಪಡೆದಿದ್ದಾರೆ ಅಂತ ಕೂಡ ಇಲ್ಲಿ ಹಾಕ್ಲಾಗ್ತಾ ಇದೆ. ನಾವು ಇಲ್ಲಿ ಗಮನಿಸ್ಬೋದು, ಮೈಸೂರು ನಗರ ಒಂದರಲ್ಲೇ ಸುಮಾರು 36 ನಿವೇಶನ ಹಂಚಿಕೆ, ಇದರಲ್ಲಿ 20ಕ್ಕೂ ಹೆಚ್ಚು ಅಂದ್ರೆ 20 ನಿವೇಶಗಳನ್ನ ಕುಟುಂಬ ಸದಸ್ಯರ ಪಾಲಾಗಿದೆ ಅನ್ನೋದನ್ನ ಜಾಹೀರಾತು ಮೂಲಕವಾಗಿ ಹೇಳುವಂಥದ್ದು. ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ಜಿ ಪ್ರವರ್ಗದ ನಿವೇಶನಗಳ ಹಂಚಿಕೆಯಾಗಿದೆ. 2007ರಲ್ಲೇ ಕೂಡ ಇಂಥ ಸೈಟ್ಗಳನ್ನ 46 ಸೈಟ್ಗಳನ್ನ ತಮ್ಮ ಹಿತೈಷಿಗಳಿಗೆ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಸಾಕಷ್ಟು ಜಾಹೀರಾತುಗಳು ಇರ್ತಕ್ಕಂತಹ ಈ ಒಂದು ಪ್ರಕಟಣೆ ಏನಿದೆ, ಪ್ರಕಟಣೆಯನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಡಿನೋಟಿಫೈ ವಿಚಾರದಲ್ಲಿ ಸಾಕಷ್ಟು ಮಾತನ್ನ ಸಿದ್ದರಾಮಯ್ಯನವರ ವಿರುದ್ಧವಾಗಿ ವಿರೋಧಿಗಳು ಮಾಡುವಂಥದ್ದು. ಹಾಗಾಗಿ ಕೂಡ ಡಿನೋಟಿಫೈ ಸಂದರ್ಭದಲ್ಲೂ ಕೂಡ ಕುಮಾರಸ್ವಾಮಿ ಅವರ ಪಾತ್ರ ಏನಿದೆ, ಯಾವಾಗ ಏನಾಗಿತ್ತು, ಈ ರೀತಿಯಾದ ಒಂದಷ್ಟು ವಿವರಗಳನ್ನ ಒಳಗೊಂಡಂತಹ ಸಂಪೂರ್ಣವಾದ ಫ್ಲೆಕ್ಸ್ ಅನ್ನ ಕೂಡ ಹಾಕಿದ್ದಾರೆ. ಅದೆಲ್ಲವನ್ನು ಹಾಕಿ ಕಡೆಯದಾಗಿ ಬರೆದಿರ್ತಕ್ಕಂಥದ್ದು HD Kumaraswamy ಅವರೇ ಹೇಳಿ, ಇನ್ನು ನೀವು ಬೇರೆಯವರ ಬಗ್ಗೆ ಪ್ರಶ್ನಿಸುವ ನೈತಿಕ ಹಕ್ಕು ಉಳಿದಿದೆಯಾ ಅಂತೇಳಿ. ಅಂದ್ರೆ ಇದನ್ನ ಏನು ಬಿಜೆಪಿ JDSನ ವಿರುದ್ಧವಾಗಿ ಪ್ರಕಟಿಸಿದಂತ ಜಾಹೀರಾತು ಇದಾಗಿತ್ತು ಅಂತೇಳಿ 2023ರಲ್ಲಿ ಅವುಗಳ ಪ್ರತಿಗಳನ್ನ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳನ್ನ ಮಾಡಿ ನಗರದ ವಿವಿಧ ಭಾಗಗಳಲ್ಲಿ ಹಾಕೋದ್ರ ಮೂಲಕವಾಗಿ ಅವ್ರಿಗೆ ಟಕ್ಕರ್ ಕೊಡುವಂತ ಕೆಲಸವನ್ನ ಸದ್ಯಕ್ಕೆ ಕಾಂಗ್ರೆಸ್ನ ನಾಯಕರುಗಳು ಮಾಡ್ತಾ ಇರ್ತಕ್ಕಂಥದ್ದನ್ನ ಗಮನಿಸಬಹುದು. ಇಲ್ಲಿ ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ Madhu M Chinkuruli, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.